I would tell you every story, every person who's sitting here, every story will give you a goosebumps. So that's why we call, you know, Hasiru Dala is a social impact organization, and we are dedicated to securing, advancing social justice for the waste pickers, you know, through direct interventions in identity rights, pensions, education, healthcare, and employment access. From the moment that we have started, you know, our incorporation was in two thousand ten. From the, from the day we have started till now, you know, we have expanded our reach to two states, two states of India.
Please give him a lo- round of applause. The entrepreneur who talks about crossing oceans.
You need. Look down into your soul, the rhythm's all you need. Right here on the dance floor, the rhythm's all you need.
A K A Shaktiman. Lokman also to be an entrepreneur soon. Satya. Thank you so much, Kiran sir, Ajay sir.
Nadia. And next, I would like to call the couple together, Selvam Mani and Kavita Selvam, the entrepreneur couple. All the, I think Selvam Mani is working with Hasiru Dala, and they've been each other's backbone quite a lot. Alumelu.
Subbamma,
ನಾವು ಈ ನೂಲಿ ಮಾಲ್ಗೆ ಬಂದಿರೋದು ನಮಗೆ ತುಂಬ ಖುಷಿಯಾಗಿದೆ. ನಿಮ್ಮೆಲ್ಲ ನೋಡಿ ನಾವು ಒಂದು ವೇಸ್ಟ್ ಪಿಕ್ಕರ್ ಆಗಿದ್ದು ಈ ನೂಲಿ ಮಾಲಲ್ಲಿ ಬಂದು ನಿಮ್ಮನ್ನೆಲ್ಲ ನೋಡಿ ನಮಗೆ ತುಂಬ ಖುಷಿಯಾಗಿದೆ. ಮ್ಯಾನೇಜರು ದೊಡ್ಡ ದೊಡ್ಡವರೆಲ್ಲ ಬಂದಿದ್ದಾರೆ, ನಮಗೋಸ್ಕರ ನಮಗೆ ಪ್ರೇರಣೆ ಕೊಟ್ಟಿದ್ದಾರೆ, ಸನ್ಮಾನ ಮಾಡಿದ್ದಾರೆ, ತುಂಬ ಖುಷಿಯಾಗಿದೆ. ನಿಮಗೆ ಏನೇನ ನಮ್ಮ ಬಗ್ಗೆ ಕೇಳಬೇಕು ಉತ್ತರ ಇದ್ದರೆ ನೀವು ಕೇಳ್ಬೋದು, ನಾವು ಉತ್ತರ ಕೊಡಿಸ್ತೀವಿ. ನಾವು ಮಾಡಿದ್ದೀವಿ, ನಿಮಗೆ ನಾವು ಮಾಡಿರೋ ಕೆಲಸ ಹೆಂಗೆ ಅನ್ನಿಸ್ತೈತೆ, ಚೆನ್ನಾಗಿರುತ್ತಾ? ನಮಗೂ ಖುಷಿಯಾಗಿರುತ್ತೆ. ನಾವು ಮಾಡೋ ಕೆಲಸ ನಾವು ಯಾವತ್ತಿಗೂ ಕಷ್ಟ ನೆನ್ಸ್ಕೊಂಡಿಲ್ಲ. ಇವತ್ತು ಗಂಟೆ ನಾವು ಮಾಡಿರೋ ಕೆಲಸ ನಾವು ಮೂವತ್ತು ವರ್ಷದಿಂದ ಮಾಡ್ತೀವಿ. ನನಗೆ ಹತ್ತು ವಯಸ್ಸು ಈ ಕೆಲಸ ನಾನು ಮಾಡುವಾಗ. ನಾನು ಹುಟ್ಟು ಬೆಳೆದಿದ್ದರಿಂದ ನಾನಿಷ್ಟು ವರ್ಷದಿಂದ ಈ ಕೆಲಸನೇ ಮಾಡಿ ನಮ್ಮ ಮಕ್ಕಳನ್ನ ಚೆನ್ನಾಗಿ ಓದಿದ್ದೀನಿ, ಓದಿದಿಷ್ಟಿದ್ದೀನಿ. ಒಂದು ಸಿಲಮಲ್ಲಿ ಇದ್ದೀನಿ ನಾನು. ನಮ್ಮ ಮಗಳು ಎಮ್ ಎ ಮಾಡಿದಾಳೆ, ಫಿಫ್ತ್ ರ್ಯಾಂಕ್ ಬಂದಿದ್ದಾಳೆ. ಮಗ ಡಬಲ್ ಡಿಗ್ರಿ ಮಾಡಿ ಹಸಿರು ದಳದಲ್ಲಿ ಎನ್ ಜಿ ಒ ಕೆಲಸ ಮಾಡ್ತಾನೆ. ಇನ್ನೊಂದು ಮಗಳು ಬಿ ಎಮ್ ಸಿ ಕಾಲೇಜಲ್ಲಿ ಡಿಗ್ರಿ ಮೂರನೇ ಡಿಗ್ರಿ ಮಾಡ್ತಾಳೆ, ಲಾಸ್ಟ್ ಡಿಗ್ರಿ. ಮಗ ಫಸ್ಟ್ ಡಿಗ್ರಿ ಮಾಡ್ತಾನೆ. ನನಗೂ ನಾಲ್ಕು ಮಕ್ಕಳು. ಸಿಲಮಲ್ಲಿ ಇದ್ದೀನಿ. ನಮ್ಮ ಮನೆ ಚಿಕ್ಕ ಮನೆ, ಮಳೆ ಬಂದರೆ ಇವತ್ತು ಕೂಡ ನೀರು ಬರುತ್ತೆ. ಇದ್ರೂ ನಾನು ಮಾಡಿರೋ ಕೆಲಸ ನಮ್ಮ ಮಕ್ಕಳಿಗೆ ಪಾಠ ಕೊಡಬೇಕು. ನಾನು ಪೇಪರ್ ಆಯಿದ್ರು ಸರಿ, ನಾನು ರೋಡ್ ಮೇಲೆ ಆಯಿದ್ರು ಸರಿ, ನನ್ನ ಕಷ್ಟ ಇಲ್ಲ. ನಿಮ್ಮ ಇವತ್ತು ನೀವು ಕೋಟಲ್ಲಿ ಹಾಕ್ಕೊಂಡಿದ್ದೀರಲ್ಲ, ನಮ್ಗೆ ಅವತ್ತಿಂದ ಒಂದು ಕನಸು. ಇವತ್ತು ನಮ್ಮ ಮಕ್ಕಳನ್ನ ನಾನು ಒಂದು ವೇಸ್ಟ್ ಪಿಕ್ಕರ್ ಆಗಿದ್ದು ಅದು ನಾನು ಮಾಡ್ತಿ ತೋರಿಸಿದ್ದೀನಿ. ನನಗೆ ತುಂಬ ಖುಷಿಯಾಗಿದೆ. ನಿಮಗೆಲ್ಲ ಹೆಂಗೈತೆ? ನಮ್ಮೆಲ್ಲ ವೇಸ್ಟ್ ಪಿಕ್ಕರ್ ಮಕ್ಕಳು ಇವಾಗ ಎಲ್ಲರ ಮಕ್ಕಳು ಚೆನ್ನಾಗಿ ಓದ್ತಾರೆ. ಯಾಕಂದರೆ ನಾವು ಅವತ್ತು ಗೋಣಿ ಚೀಲ ಹಿಡ್ಕೊಂಡು ಬೀದಿ ಬೀದಿಯಾಗಿ ಹೋಗಿ ಬಂದಿದ್ದೀವಿ. ಇವತ್ತು ನಮ್ಮ ಮಕ್ಕಳನ್ನ ನಾವು ಗೋಣಿ ಚೀಲ ಇವತ್ತು ಕೂಡ ನಾವು ಹಿಡಿತೀವಿ. ದೊಡ್ಡ ದೊಡ್ಡ ಕಂಪನಿಗೆ ಹೋಗ್ತೀವಿ, ದೊಡ್ಡ ದೊಡ್ಡ ಆಫೀಸ್ಗೆ ಹೋಗ್ತೀವಿ, ದೊಡ್ಡ ದೊಡ್ಡ ಅಪಾರ್ಟ್ಮೆಂಟ್ಗೆ ಹೋಗ್ತೀವಿ. ಸುಲಭವಾಗಿ ಹೋಗೋಕೆ ಸಾಧ್ಯ ಇಲ್ಲ, ನಮ್ಮನ್ನು ಒಳಗಡೆ ಬಿಡ್ತಾರೆ. ಇವಾಗ ನೂಲು ಮಾ ಈ ನೂಲು ಮಾಲಿಗೆ ನಾವು ಬಂದಿದ್ದೀವಿ. ಆಚೆಯಿಂದ ನಾವು ಒಂದು ವೇಸ್ಟ್ ಪಿಕ್ಕರಿಂದ ಒಳಗಡೆ ಬರೋಕ್ಕೆ ಸಾಧ್ಯನಾ? ಸಾಧ್ಯ ಇರಲ್ಲ. ನಮಗಂತೂ ಒಂದು I D P card ಇದ್ದರೆ ನಮಗೂ ನಿಮ್ಮ ಮ್ಯಾನೇಜರ್ ಹತ್ರ ಒಂದು ಪರ್ಮಿಷನ್ ಕೇಳಿ ಕೇಳ್ಬಿಟ್ಟು ನಾವು ಒಳಗಡೆ ಬಂದಿದ್ದಾಗೇ ಇವತ್ತು ಈ ನೂಲಿ ಮಾಲಲ್ಲಿ ನಮ್ಮ ಫೋಟೋ, ನಾವು ಎಷ್ಟು ವೇಸ್ಟ್ ಪಿಕ್ಕರ್ ಇದೀವಿ ಅಷ್ಟು ಫೋಟೋನ ಅಂಟಿಸ್ತಿದ್ದೀರಾ. ಇಲ್ಲಾಂದ್ರೆ ಆಗುತ್ತಾ? ಆಗಕ್ಕೆ ಸಾಧ್ಯ ಇಲ್ಲ. ಇದ್ರನ್ನು ನಾವು ಇಷ್ಟು ಬೆಳೆದಿದ್ದೀವಿ ಅಂದರೆ ನಮ್ಮ ಮಕ್ಕಳು ನಿಮ್ಮ ಮಕ್ಕಳು ಥರ ಬೆಳಿಬೇಕು. ನಮ್ಮ ವೇಸ್ಟ್ ಪಿಕ್ಕರ್ ಮಕ್ಕಳಿಗೆಲ್ಲ ಆಸೆ. ಇವತ್ತಿಲ್ಲ ನಾಳೆ ನಮ್ಮ ಕನಸು, ಅದು ನಾವು ಮಾಡೇ ಮಾಡ್ತೀವಿ. ಇವತ್ತು ನಾವು ವೇಸ್ಟ್ ಪಿಕ್ಕರ್ ಆಗಿ ಇಷ್ಟು ಮುಂದೆ ಬಂದಿದ್ದೀವಿ. ನಿಮಗೆಲ್ಲ ಸಂತೋಷನಾ?
ಬೇರೆಯವ್ರಿಗೆ ಅರ್ಥ ಮಾಡ್ಬೇಕಂತ ಸುಮಾರು ಸಲ ನಾವು ಟ್ರೈ ಮಾಡ್ತಾನೆ ಇರ್ತೀವಿ. ಆದ್ರೆ ಆ, ಏನೋ ಗೊತ್ತಿಲ್ಲ, ಆ, ಕಸದ ಮೇಲೆ ಕೈ ಇಕ್ಕಿದ್ದಕ್ಕೆ ನಮ್ಮ ಜನರಿಗೆ ಏನೋ ನಮ್ಮನ್ನ ಒಂಥರ ಮಾಡಿ ಸೈಡ್ಗೆ ತಳ್ಳಿಬಿಟ್ಟಿದ್ದಾರೆ. ಆ, ನಮ್ಮ ವೇಸ್ಟ್ ಪಿಕ್ಕರ್ ಹಿಸ್ಟ್ರಿ ನೀವು ನೋಡಿದ್ರೆ, ಆ, ಇವತ್ತು ನಿನ್ನೆ ಮೊನ್ನೆ ಬಂದಿರೋದಿಲ್ಲ, ಅದು ಸುಮಾರು ಎಂಬತ್ತು ವರ್ಷದ ಹಿಸ್ಟ್ರಿ ಇದೆ. ನಮ್ಮ ವೇಸ್ಟ್ ಪಿಕ್ಕರು ಜನ್ರೇಷನ್ ಜನ್ರೇಷನ್ ಆಗಿ ನಮ್ಮ ಆ, ಆ, ನಮ್ಮ ದೇಶಕ್ಕೋಸ್ಕರ ಮತ್ತೆ ನಮ್ಮ ಪರಿಸರಕ್ಕೋಸ್ಕರ ಕೆಲಸ ಮಾಡ್ಕೊಂಡು ಬಂದಿರೋರು ಅವರು. ಆದ್ರೆ ಇಷ್ಟು ವರ್ಷ ಯಾವಾಗಲೂ ನಾವು ಒಂದು ಕೋಪ ಇರುತ್ತೆ. ಇಷ್ಟು ಇವಾಗ ನೋಡಿ, ನಾನೇ ಥರ್ಡ್ ಜನರೇಷನ್ ವೇಸ್ಟ್ ಪಿಕ್ಕರ್ ಆಗಿ ಬಂದಿದ್ದೀನಿ ನಾನು. ಆದ್ರೆ ಯಾವಾಗ ಒಂದು ಕೋಪ ಇರುತ್ತೆ, ಏನು ಇಷ್ಟು ಕೆಲಸ ಮಾಡ್ತಾ ಇದೀವಿ, ಇಷ್ಟು ಕಷ್ಟ ಪಡ್ತಾ ಇದೀವಿ, ಆದ್ರೆ ನಮ್ಗಂತ ಒಂದು ರೆಕಗ್ನೇಷನ್ ಸಿಗ್ತಾ ಇಲ್ವಾ ಅಂತ. ಆದ್ರೆ ಈ ಸ್ಟೇಜ್ನ ಆ ಥರ ನಾವು ನೋಡ್ತಾ ಇದ್ದೀವಿ, ನಾವು ಒಂದು ಸ್ಟಾರ್ಟ್ ಅಂತ ಅನಿಸ್ತಾ ಇದೆ ನಿಮಗೆ. ಇದು ನೋಡೋರು ಬಂದಿರೋರು ಕೂಡ ಆ, ಇದ್ರ ಬಗ್ಗೆ ನಮ್ಮ ವೇಸ್ಟ್ ಪಿಕ್ಕರ್ ಅಂದ್ರೆ ಅವರು ಬರೀ ವೇಸ್ಟ್ ಪಿಕ್ಕರ್ ಮಾತ್ರ ಇಲ್ಲ, ಅವರು ಪರಿಸರ ವಾರಿಯರ್ಸ್ ಅಂತ ಆ, ನಿಮ್ಗೆಲ್ಲರಿಗೂ ಗೊತ್ತಿರುತ್ತೆ. ವೇಸ್ಟ್ ಪಿಕ್ಕರ್ ಲೈಫ್ ನೋಡಿದ್ರೆ ಆ, ತುಂಬಾ ಸಂತೋಷವಾದ ಲೈಫ್ ಇಲ್ಲ ಅದು. ಅದ್ರ ಒಳಗಡೆ ಹೋಗಿ ನೋಡಿದ್ರೇನೆ ಗೊತ್ತಾಗೋದು ಅವರು ಪಡ ಕಷ್ಟನ. ಒಂದ್ಸಲಿ ಕೂಡ ನಾನು ಹೇಳಿದ್ದೆ, ಆ, ನಮ್ಮ ವೇಸ್ಟ್ ಪಿಕ್ಕರ್ ಲೈಫು ಪ್ರತಿ ದಿವಸ ಸ್ಟಾರ್ಟ್ ಆಗೋದನ್ನೇ ನೀವು ನೋಡಿದ್ರೆ, ಇವರು ಸ್ಟಾರ್ಟ್ ಮಾಡೋದು ರಾತ್ರಿನಲ್ಲಿ, ತಿರ್ಗಾ ಮುಗಿಯೋದು ರಾತ್ರಿನೇ. ಆ ಥರ ಅವ್ರದ್ದು ಲೈಫ್ ಸ್ಟೈಲ್ ಇದೆ. ಆದ್ರೂ ನಮಗೆ ಸರಿಯಾದ ರೇಟ್ ಇಲ್ಲ, ಇಲ್ಲಿ ಸರಿಯಾದ ನಮಗೆ ಮರ್ಯಾದೆ ಇಲ್ಲ, ಡಿಗ್ನಿಟಿ ಇಲ್ಲ. ಸರಿ, ಇಷ್ಟೂ ನಿಮಗೆ ಕಷ್ಟ ಆಗ್ತಾ ಇದೆ, ಆದ್ರೆ ಯಾಕಪ್ಪ ಇದೆಲ್ಲ ಮಾಡ್ತಾ ಇದ್ದೀರಾ, ನೀವು ಕೂಡ ಬಿಟ್ಬಿಟ್ಟು ಬೇಗ ಹೋಗಿ ಮಾಡ್ಬೋದಲ್ಲ ಅಂತ. ಅದೇ ನಮ್ಮ ಕಮ್ಯುನಿಟಿನಲ್ಲಿ ಇರೋದು ಒಂದು ಸ್ಪೆಷಲ್. ಏನೇ ಕಷ್ಟ ಇದ್ರೆ ಕೂಡ ಒಂದು ಸ್ಪೆಷಲ್ ಆಗಿ ಈ ಕೆಲಸನ ನಾವು ಕಂಟಿನ್ಯೂ ಆಗಿ ಮಾಡ್ತಾ ಈ ಪರಿಸರ ಮೇಲೆ ಇರೋ ಒಂದು ಲವ್ ಅದು. ನಮ್ಗೆ ಏನೋ ಲಾಸ್ ಆದ್ರೆ ಕೂಡ ಸರಿ, ಆದ್ರೆ ನಾವು ಕಂಟಿನ್ಯೂ ಮಾಡ್ಬೇಕಂತ ನಮ್ಮ ಕಮ್ಯುನಿಟಿಗೆ ಅದು ಯಾವಾಗಲೇ ಕಲ್ಸ್ಕೊಟ್ಬಿಟ್ಟಿದ್ದಾರೆ. ಅದು ಕಂಟಿನ್ಯೂ ಆಗಿ ನಾವು ಮಾಡ್ತಾ ಇದ್ದೀವಿ, ನಮ್ಮ ಮಕ್ಕಳು ಕೂಡ ಹೇಳ್ಕೊಡ್ತಾ ಇದ್ದೀವಿ. ಆದ್ರೆ ನಂತರ ಮಾಡೋದು ಬೇಡ, ನೀವು ಎಜುಕೇಶನ್ ತಗೊಂಡು ಬೇರೆ ರೀತಿ ಬಂದು ಕೆಲಸ ಮಾಡಿ ಅಂತ. ಈ ತರ ಆ, ನಮ್ಮ ವೇಸ್ಟ್ ಪಿಕ್ಕರು ಈ ಪರಿಸರಕ್ಕೆ ಇಷ್ಟು ಇಂಪಾರ್ಟೆಂಟ್ ಆಗಿ ಇದ್ದಾರೆ ಅಂತ ನಾವು ಮಾಡಿದ್ರೆ ಆಗಲ್ಲ. ನಮ್ಮ ಜನರು ಈ ಸೊಸೈಟಿ ಕೂಡ ಅರ್ಥ ಮಾಡ್ಕೋಬೇಕು. ಒಂದು ಹಸಿರುದಳ ಅಂತ ಒಂದು ಎನ್ ಜಿ ಒ ಬಂದ ಮೇಲೆ ನಮ್ಮನ್ನೆಲ್ಲ ನೋಡೋದಕ್ಕೆ ಮತ್ತೆ ನಮ್ಮನ್ನ ತೋರ್ಸೋದಕ್ಕೆ ಒಂದು ಅವಕಾಶ, ಎಂತ ಸಪೋರ್ಟ್ಗಳು ನಮಗೆ ಕೊಡ್ತಾ ಇದೆ. ಒಂದು ಗೌರ್ಮೆಂಟು ಮಾಡೋ ಅಷ್ಟು ಒಂದು ಇನ್ಫಾರ್ಮಲ್ ನಮಗೆ ಒಂದು ಹಸಿರುದಳ ಕಡೆಯಿಂದ ಬರ್ತಾ ಇರೋದು ಆ, ಸಂತೋಷ ಆದ್ರೆ ಕೂಡ ಒಂದು ಕಡೆ ಬೇಜಾರು. ಯಾಕಂದ್ರೆ ಅವ್ರು ಮಾತ್ರನೇ ಮಾಡಬಾರ್ದು. ಇವಾಗ ಒಂದು ಒಂದು ನಂಬರ್ ಹೇಳ್ತಾ ಇದೆ, ನಮ್ಮ ಕರ್ನಾಟಕದಲ್ಲಿ ಮಾತ್ರ ನಾಲ್ಕು ಲಕ್ಷದ ಇಪ್ಪತ್ತೈದು ಸಾವಿರದ ಆರುನೂರ ಆರು ಜನ ಬರೀ ವೇಸ್ಟ್ ಪಿಕ್ಕರ್ ಇದ್ದಾರೆ. ಆದ್ರೆ ನೀವು ನೋಡಿದ್ದು ಒಂದು ಇಪ್ಪತ್ತೈದು ಜನ. ಆದ್ರೆ ನಾವು ಅವ್ರಿಗೆಲ್ಲರಿಗೂ ಒಂದು ರೆಸ್ಪಾನ್ಸಿಬಲ್ ಆಗಿ ಮುಂದೆ ಬಂದಿದ್ದೀವಿ.
ಬರೀ ಹಸಿರು ದಳ ಮಾತ್ರ ನೋಡ್ಕೊಳತ್ತಾ ಅಂತ ಇಲ್ಲ, ನಮ್ಮ ಸೊಸೈಟಿ ಕೂಡ ಅದ್ ರೆಸ್ಪಾನ್ಸಿಬಿಲಿಟಿ ಇದೆ. ಯಾಕಂದ್ರೆ ನಮ್ಮ ಲೈಫ್ ಇದೆಲ್ಲ ತುಂಬಾ ಡಿಫಿಕಲ್ಟ್. ನೀವು ಕೂಡ ಹೇಳಿದ್ರ, ಮಳೆ ಬಂದ್ರೂ ಬಿಸಿಲು ಬಂದ್ರೂ ಕ್ಲೈಮೇಟಿಗೆ ಸೇವ್ ಮಾಡೋ ಮಾಡೋ ಕಮ್ಯುನಿಟಿ ನಾವು.